ವಾತ, ಪಿತ್ತ, ಕಫ ಅನ್ನುವಂಥದ್ದು ಬ್ಯಾಲೆನ್ಸ್ಡ್ ಹಾಗೂ ಇಂಬ್ಯಾಲೆನ್ಸ್ ಸ್ಟೇಟಸ್ ಅಲ್ಲಿ ಯಾವ ರೀತಿಯಲ್ಲಿ ನಿಮ್ಮ ದೇಹದಲ್ಲಿ ಕಂಡು ಬರುತ್ತೆ ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ವಾತದೋಷ ಅನ್ನುವಂಥದ್ದು ಬ್ಯಾಲೆನ್ಸ್ ಆಗಿದ್ದಾಗ ನಿಮ್ಮ ಪ್ರಾಣ ಚೈತನ್ಯ ತುಂಬಾನೇ ಹೈ ಆಗಿರುತ್ತೆ. ಅದೇ ರೀತಿ ವಾತದೋಷ ಡಿಸ್ಟರ್ಬ್ ಆದಾಗ ನಿಮ್ಮ ದೇಹದಲ್ಲಿ ಗಂಟುಗಳಲ್ಲಿ ನೋವುಗಳು ಕಾಣಿಸ್ಕೊಳ್ಳುವಂಥದ್ದು, ಸೆಳೆತ, ಒಡೆತ, ನರಗಳ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಪಿತ್ತದೋಷ ಅನ್ನುವಂಥದ್ದು ಬ್ಯಾಲೆನ್ಸ್ ಅಲ್ಲಿದ್ದಾಗ ನಿಮ್ಮ ತೇಜಸ್ಸು, ಕಾಂತಿ, ಹೊಳಪು ತುಂಬಾ ಚೆನ್ನಾಗಿರುತ್ತೆ. ಅದೇ ಪಿತ್ತ ಡಿಸ್ಟರ್ಬ್ ಆದಾಗ ನಿಮ್ಮ ದೇಹದಲ್ಲಿ ಅಸಿಡಿಟಿ, ಆಸಿಡ್ ರಿಫ್ಲೆಕ್ಸ್ ಮೊದಲಾದಂತಹ ಸಮಸ್ಯೆಗಳ ಜೊತೆಯಲ್ಲಿ ಕಳೆಹೀನ ಆಗುವಂಥದ್ದು, ಕಾಂತಿಹೀನವಾಗುವಂಥದ್ದು ಕಂಡುಬರುತ್ತೆ. ಕಫದೋಷ ಬ್ಯಾಲೆನ್ಸ್ ಅಲ್ಲಿದ್ದಾಗ ನಿಮ್ಮ ಸತ್ವವನ್ನ, ನಿಮ್ಮೊಳಗಿನ ಆ ಒಂದು ಓಜಸ್ಸನ್ನ, ಹಾಗೆ ಧಾತು ಪುಷ್ಟಿಯನ್ನ ಸೂಚಿಸುತ್ತೆ. ಅದೇ ಕಫದೋಷ ನಿಮ್ಮಲ್ಲಿ ಇಂಬ್ಯಾಲೆನ್ಸ್ ಆದಾಗ ಲೇಸಿನೆಸ್ ಅನ್ನುವಂಥದ್ದು, ಹೆವಿನೆಸ್ ಅನ್ನುವಂಥದ್ದು, ಒಬೆಸಿಟಿ ಅನ್ನುವಂಥದ್ದು, ಜೀರ್ಣಕ್ರಿಯೆಯಲ್ಲಿ ತುಂಬ ಟೈಮ್ ತೆಗೆದುಕೊಳ್ಳುವಂಥದ್ದು, ಮನಸ್ಸು ಕೆಲಸ ಮಾಡ್ತಾ ಇಲ್ಲ, ಬುದ್ಧಿ ಮಂದ ಆಗಿದೆ ಅನ್ನುವಂಥದ್ದು ಕಂಡುಬರುತ್ತೆ. ಹೀಗೆ ವಾತ, ಪಿತ್ತ ಹಾಗೂ ಕಫದೋಷಗಳು ಬ್ಯಾಲೆನ್ಸ್ ಸ್ಟೇಟಸ್ ಅಲ್ಲಿ ನಿಮ್ಮ ದೇಹದ ಪ್ರಾಣ ಚೈತನ್ಯವನ್ನ, ತೇಜಸ್ಸನ್ನ, ಓಜಸ್ಸನ್ನ ಹೆಚ್ಚಿಸುವ ಕೆಲಸ ಮಾಡಿದ್ರೆ.